ನಮಸ್ಕಾರ ಸ್ನೇಹಿತರೆ, ಗುಂಡ್ಲುಪೇಟೆಯ ಕಲಾ ಪರಂಪರೆಯ ನಂದಾದೀಪಗಳಾದ ಪುಣ್ಯಶ್ರೀ ಹಾಗೂ ಮುತ್ತುರಾಜ್. ಗುಂಡ್ಲುಪೇಟೆಯ ಮಣ್ಣಿನಲ್ಲಿ ಕಲೆ ಮತ್ತು ಸಾಹಿತ್ಯಕ್ಕೆ ಯಾವುದಕ್ಕೂ ಕೂಡ ಕೊರತೆ ಇಲ್ಲ, ಅದಕ್ಕೆ ವಿಶೇಷವಾದಂತಹ ಸ್ಥಾನವಿದೆ. ಈ ಸಾಂಸ್ಕೃತಿಕ ಪರಂಪರೆಯನ್ನು ತಮ್ಮ ಗಾಯನದ ಮೂಲಕ ಶ್ರೀಮಂತಗೊಳಿಸುತ್ತಿರುವ ಶ್ರೀ ವಿ ಮಯೂರ್ರವರು, ಇವರು ಕೆ ಬಿ ಇಲಾಖೆಯಲ್ಲಿ ಇಂಜಿನಿಯರ್ ಆಗಿ ಕರ್ತವ್ಯವನ್ನು ನಿ ನಿರ್ವಹಿಸ್ತಾ ಇದ್ದಾರೆ ಮತ್ತು ಇವರು ಕೂಡ ಸುಪ್ರಸಿದ್ಧವಾದಂತಹ ಗಾಯಕರಾಗಿ ನಾಡಿನಾದ್ಯಂತ ಜನಮನ್ನಣೆ ಗಳಿಸಿರ್ತಕ್ಕಂತಹ ಮಯೂರ್ ಅವರ ಒಂದು ಕಲಾಪಯಣ ಈಗ ಅವರ ಮಕ್ಕಳ ಮೂಲಕ ಮತ್ತಷ್ಟು ಎತ್ತರಕ್ಕೆ ಬೆಳೆಯುತ್ತಿದೆ. ಸ್ನೇಹಿತರೆ, ಅಪ್ಪನಿಗೆ ತಕ್ಕ ಮಕ್ಕಳು ಎಂಬ ಮಾತಿಗೆ ಅನ್ವರ್ಥವಾಗುವ ಇವರ ಸುಪುತ್ರರಾದ ಪುಣ್ಯಶ್ರೀ ಹಾಗೂ ಮುತ್ತುರಾಜ್ ಇಂದು ಕಲಾಲೋಕದಲ್ಲಿ ಉದಯೋನ್ಮುಖ ತಾರೆಗಳಾಗಿ ಹೊರ ಹೊರಹೊಮ್ಮುತ್ತಿದ್ದಾರೆ. ತಂದೆಯಿಂದ ಬಂದ ಕಲಾ ಸಂಸ್ಕಾರವನ್ನು ಮೈಗೂಡಿಸಿಕೊಂಡಿರುವ ಈ ಇಬ್ಬರು ಪ್ರತಿಭೆಗಳು ನೃತ್ಯ ಕ್ಷೇತ್ರದಲ್ಲಿ ಅದ್ಭುತವಾದಂತಹ ಅಪ್ರತಿಮವಾದಂತಹ ಸಾಧನೆ ಮಾಡುತ್ತಿದ್ದಾರೆ. ಸ್ನೇಹಿತರೆ, ಕೇವಲ ಹವ್ಯಾಸಕ್ಕಾಗಿ ನೃತ್ಯ ಮಾಡದೆ ಕಲೆಯನ್ನು ಶಿಸ್ತು ಮತ್ತು ಬದ್ಧತೆಯಿಂದ ಮೈಗೂಡಿಸಿಕೊಂಡಿದ್ದಾರೆ. ಹಲವಾರು ಪ್ರತ ಪ್ರತಿಷ್ಠಿತ ವೇದಿಕೆಗಳಲ್ಲಿ ತಮ್ಮ ಅದ್ಭುತ ನೃತ್ಯ ಪ್ರದರ್ಶನ ಮಾಡುವುದರ ಮುಖಾಂತರವಾಗಿ ನೋಡುಗರನ್ನು ಮಂತ್ರಮುಗ್ಧಗೊಳಿಸಿದ್ದಾರೆ. ಸ್ನೇಹಿತರೆ, ತಂದೆ ಮಯೂರ್ ಅವರು ಗಾಯನದ ಮೂಲಕ ಜನರ ಹೃದಯ ಗೆದ್ದರೆ, ಮಕ್ಕಳಿಬ್ಬರು ತಮ್ಮ ನಾಟ್ಯ ವೈಖರಿಯ ಮೂಲಕ ಜನರ ಪ್ರೀತಿ ಪಾತ್ರ ಪ್ರೀತಿ ಪಾತ್ರರಿಗೆ ಆಗಿದ್ದಾರೆ. ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಒಬ್ಬ ಇಂಜಿನಿಯರ್ ಆಗಿ ಮಯೂರ್ ಸರ್ ಅವರು ಶಿಸ್ತು ಹಾಗೂ ಒಬ್ಬ ಕಲಾವಿದನಾಗಿ ಅವರಲ್ಲಿರುವಂತಹ ಸಂವೇದನೆ ಮಕ್ಕಳಲ್ಲಿಯೂ ಕೂಡ ಪ್ರತಿಫಲಿಸುತ್ತಿದೆ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ತಂದೆಯ ಪ್ರೋತ್ಸಾಹ ಮತ್ತು ಮಾರ್ಗದರ್ಶನದಲ್ಲಿ ಪುಣ್ಯಶ್ರೀ ಮತ್ತು ಮುತ್ತುರಾಜ್ ಅವರು ನೃತ್ಯದ ಜೊತೆಗೆ ಬದುಕಿನ ಮೌಲ್ಯಗಳನ್ನು ಕಲಿಯುತ್ತಾ ಸಾಗುತ್ತಿದ್ದಾರೆ. ಸ್ನೇಹಿತರೆ, ಇದು ನಮಗೆಲ್ಲ ಗುಂಡ್ಲುಪೇಟೆಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಸ್ನೇಹಿತರೆ, ಕಲೆ ಎಂಬುದು ತಪಸ್ಸು. ಆ ತಪಸ್ಸಿನಲ್ಲಿ ಸಿದ್ಧಿ ಪಡೆಯುತ್ತಿರುವ ಪುಣ್ಯಶ್ರೀ ಮತ್ತು ಮುತ್ತುರಾಜ್ ಅವರ ಸಾಧನೆ ಮುಂದಿನ ಪೀಳಿಗೆಗೆ ಸ್ಫೂರ್ತಿಯಾಗಲಿ. ಈ ಅದ್ಭುತ ಪ್ರತಿಭೆಗಳ ಒಂದು ಭವಿಷ್ಯ ಸದಾ ಉಜ್ವಲವಾಗಿರಲಿ. ಸ್ನೇಹಿತರೆ, ಇವರ ನೃತ್ಯದ ಹೆಜ್ಜೆಗಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೇದಿಕೆಗಳನ್ನು ಸೃಷ್ಟಿಯಾಗಲಿ ಮತ್ತು ಇವರ ಒಂದು ಕಲಾ ಸೇವೆ ಹೀಗೆ ನಿರಂತರವಾಗಿ ಮುಂದುವರಿತಾ ಇರಲಿ ಅಂತ ನಾನು ಆಶಿಸ್ತಾ, ಶ್ರೀ ವಿ ಮಯೂರ್ ಅವರ ಕೀರ್ತಿಯನ್ನು ಈ ಮಕ್ಕಳು ಮತ್ತಷ್ಟು ಹೆಚ್ಚಿಸಲಿ ಎಂದು ಆ ಭಗವಂತನಲ್ಲಿ ಮನಸ್ಸು ಪೂರ್ವಕವಾಗಿ ಪ್ರಾರ್ಥಿಸೋಣ. ಸ್ನೇಹಿತರೆ, ಅದನ್ನೇ ಹೇಳೋದು, ಕಲೆ ಕಲಾವಿದ ಯಾರಪ್ಪನ ಮನ ಸೊತ್ತು ಅಲ್ಲ.
ಕಲೆ ದೈವದತ್ತವಾಗಿ ಬರ್ತಕ್ಕಂತಹ ಕಲೆ. ನೋಡಿ, ತಂದೆ ಪ್ರಸಿದ್ಧ ಗಾಯಕರು ಕೆ ಬಿ ಇಂಜಿನಿಯರು, ಹಲವಾರು ಪ್ರಶಸ್ತಿಗಳನ್ನು ಬಾಚ್ಕೊಂಡವರು. ಅವರ ಗಾಯನದ ಮುಖಾಂತರ, ಅವರ ಅಭಿನಯದ ಮುಖಾಂತರ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಆಗುತ್ತೆ. ಇವರು ಈ ಒಂದು ಪುಟ್ಟ ಪ್ರತಿಭೆ ಪುಣ್ಯಶ್ರೀ ಒಂದು ಚಿಕ್ಕ ವಯಸ್ಸಿನಲ್ಲಿ ಹಲವಾರು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ, ಸನ್ಮಾನವನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಮತ್ತು ಮುತ್ತುರಾಜ್ ಕೂಡ ಅದ್ಭುತವಾದಂತಹ ನೃತ್ಯಪಟು. ಅವರು ಕೂಡ ಆ, ವಿದ್ಯಾಭ್ಯಾಸದ ಜೊತೆಯಲ್ಲಿ ತಂದೆಯಂತೆ ಅವರು ಕೂಡ ಒಂದು ನೃತ್ಯ ಮಾಡುವುದರ ಮುಖಾಂತರವಾಗಿ ಜನಮನ್ನಣೆಯನ್ನು ಪಡ್ಕೊಂಡಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂದರೆ ಇವರ ಒಂದು ಫ್ಯಾಮಿಲಿ ಏನಿದೆ, ಇವರ ಒಂದು ಕುಟುಂಬ, ಅವರೂ ಕೂಡ ಕಲಾ ಕುಟುಂಬ ಅಂತ ಹೇಳ್ಬೋದು. ತಾಯಿಯವರು ಕೂಡ ಅವರು ಕೂಡ ಹಾಡ್ತಾರೆ. ತಂದೆ ಅಂತೂ ಪ್ರಸಿದ್ಧವಾದಂತಹ ಗಾಯಕರು. ನಾಡಿನಾದ್ಯಂತ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ ಆ, ಹಾಡುವುದರ ಮುಖಾಂತರವಾಗಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.